Pratidina Devara Vakya.
ಯಾಕೋಬನು 4ನೇ ಅಧ್ಯಾಯ 8ನೇ ವಾಕ್ಯ, ದೇವರ ಸಮೀಪಕ್ಕೆ ಬನ್ನಿರಿ, ಆಗ ಆತನು ನಿಮ್ಮ ಸಮೀಪಕ್ಕೆ ಬರುವನು. ಈ ವಾಕ್ಯದಲ್ಲಿ ನಾವು ದೇವರಿಗೆ ಹತ್ತಿರವಾಗಿ ಜೀವಿಸುವುದು ಯಾವ ರೀತಿಯಾಗಿ ಎಂಬುದಾಗಿ ತಿಳಿಸಿ ನುಡಿದಂಥ ಸಂಗತಿಗಳನ್ನು ವಿವರಿಸಲಾಗಿದೆ. ನೋಡುವಂಥ ಸಮಯದಲ್ಲಿ ಸ್ಪಷ್ಟವಾಗಿ ಬರೆಯಲ್ಪಟ್ಟಿದೆ, ದೇವರ ಸಮೀಪಕ್ಕೆ ಬನ್ನಿರಿ, ಆಗ ಆತನು ನಿಮ್ಮ ಸಮೀಪಕ್ಕೆ ಬರುವನು ಎಂಬುದಾಗಿ. ಅಂದರೆ ದೇವರ ಸಮೀಪಕ್ಕೆ ಬರಬೇಕು ಅನ್ನುವಾಗ ನಾವು ಬಿಡದೆ ಹಿಡಿದುಕೊಂಡಿರುವಂಥ ಕೆಲವೊಂದು ಲೌಕಿಕ ಕಾರ್ಯಗಳನ್ನು ಬಿಟ್ಟೇ ಬರಬೇಕು. ಇಹಲೋಕದ ಆಶಾಪಾಶಗಳು, ಪಾಪಗಳು, ಲೌಕಿಕವಾದಂಥ ಕಾರ್ಯಗಳು, ಲೌಕಿಕವಾದಂಥ ಚಿಂತನೆಗಳು, ಈ ಲೋಕದಲ್ಲಿ ಸಂತೋಷ ಪಡುವಂಥ ವಿಷಯಗಳು, ಇದನ್ನೆಲ್ಲ ಬಿಟ್ಟು ನಾವು ದೇವರ ಹತ್ತಿರಕ್ಕೆ ಬರಬೇಕು. ಕಾರಣ ಅಂಥವುಗಳೆಲ್ಲವೂ ದೇವರಿಂದ ಹಗೆ ಮಾಡಲ್ಪಡುವಂಥದ್ದು. ಆದ್ದರಿಂದ ಅವುಗಳು ದೇವರ ಹತ್ತಿರಕ್ಕೆ ಬರುವುದೂ ಇಲ್ಲ, ಬರುವುದಕ್ಕೆ ಬಿಡುವುದೂ ಇಲ್ಲ. ಆದ್ದರಿಂದ ಯಾರು ಅವುಗಳನ್ನು ಬಿಟ್ಟು ಲೋಕವನ್ನು ಹಗೆ ಮಾಡುತ್ತಾರೋ ಅಂಥವರೇ ದೇವರ ಸಮೀಪಕ್ಕೆ ಬರುವುದಕ್ಕೆ ಸಾಧ್ಯ. ಅಂದರೆ ದೇವರು ಹಗೆ ಮಾಡುವುದನ್ನು ನಾವು ಹಗೆ ಮಾಡಿ ಬಿಟ್ಟು ಬಿಡುವಾಗಲೇ ದೇವರು ನಮ್ಮ ಹತ್ತಿರಕ್ಕೆ ಬರುವುದಕ್ಕೆ ನಾವು ಅವಕಾಶವನ್ನ ಮಾಡಿಕೊಡುತ್ತೇವೆ. ಆ ರೀತಿಯಾಗಿ ದೇವರು ಹತ್ತಿರಕ್ಕೆ ಬರುವಾಗ ಆತನು ಸುಮ್ಮನೆ ಬರುವುದಿಲ್ಲ, ನಮ್ಮ ಜೀವಿತವನ್ನೇ ಬದಲಾಯಿಸುವಂತ, ತನ್ನ ಮಹಿಮೆಯನ್ನು, ಕೃಪಾತಿಶಯಗಳನ್ನು ತೋರಿಸುವಂತ ದೇವರಾಗಿದ್ದಾನೆ. ಆದ್ದರಿಂದ ನಾವು ದೇವರು ಹಗೆ ಮಾಡುವುದನ್ನು ಹಗೆ ಮಾಡಿ ಅವುಗಳನ್ನು ಬಿಟ್ಟು ಬರುವಾಗಲೇ ದೇವರ ಹತ್ತಿರಕ್ಕೆ ಬಂದು ಆತನ ಮಹಿಮೆಯನ್ನು, ಶ್ರೇಷ್ಠತೆಗಳನ್ನು ಅನುಭವಿಸಬಹುದಾಗಿದೆ. ಅನೇಕರು ಈ ದಿವಸಗಳಲ್ಲಿ ಬಿಡಬೇಕಾದ್ದನ್ನು ಬಿಡದೆ ಮರೆ ಮಾಡಿಕೊಂಡು ಅದನ್ನು ಮಾಡುತ್ತಾ ದೇವರ ಮುಂದೆ ಬಂದು ಪ್ರಾರ್ಥನೆ ಮಾಡುತ್ತಾ, ವಿಜ್ಞಾಪನೆ ಮಾಡುತ್ತಾ, ಅದು ಬೇಕು ಇದು ಬೇಕೆಂಬುದಾಗಿ ಕೇಳುತ್ತಾರೆ. ಆದರೆ ದೇವರು ಯಾವುದಕ್ಕೂ ಉತ್ತರ ಕೊಡದೆ ಹೋಗುವಾಗ ಪ್ರಾರ್ಥನೆ ಮಾಡಿ ಪ್ರಯೋಜನವೇನು, ದೇವರು ಉತ್ತರವನ್ನೇ ಕೊಡುವುದಿಲ್ಲ ಎಂಬುದಾಗಿ ಎಲ್ಲ ನಿರಾಸೆಯ, ಅಪನಂಬಿಕೆಯ ಮಾತುಗಳನ್ನು ಹೇಳಿ ಹೋಗಿಬಿಡುತ್ತಾರೆ. ಆದರೆ ನಿಜಕ್ಕೂ ಕೂಡ ಅವರು ಬಿಡಬೇಕಾದನ್ನ ಬಿಡದೆ ದೇವರಿಗೆ ಹತ್ತಿರ ಬರುವುದಕ್ಕೆ ಆಸ್ಪದ ಮಾಡಿಕೊಡದೆ ಇರುವುದರಿಂದಲೇ ದೇವರು ಹತ್ತಿರ ಬಂದು ಆ ಕಾರ್ಯಗಳನ್ನು ಮಾಡಿಕೊಡುವುದಕ್ಕೆ, ನೆರವೇರಿಸುವುದಕ್ಕೆ, ಅದರಲ್ಲಿ ಬಿಡುಗಡೆಗಳನ್ನು ಉಂಟು ಮಾಡಿ ಆಶೀರ್ವದಿಸುವುದಕ್ಕೆ ಸಾಧ್ಯವಾಗುತ್ತಾ ಇಲ್ಲ. ಆದ್ದರಿಂದ ಒಂದು ವೇಳೆ ನಮ್ಮ ಬಿಡುಗಡೆಗಳಿಗೆ, ನಮ್ಮ ಆಶೀರ್ವಾದಗಳಿಗೆ ನಮ್ಮ ಸ್ವಭಾವಗಳೇ ತಡೆಯಾಗಿರುವುದಾದರೆ ಅದನ್ನು ಗಮನಿಸಿ ಪರಿಶುದ್ಧಾತ್ಮನ ಸಹಾಯವನ್ನು ಕೇಳಿ, ತಂದೆ, ಈ ವಿಷಯಗಳನ್ನು ಬಿಡುವುದಕ್ಕೆ ನನಗೆ ಕೃಪೆಯನ್ನ, ಬಲವನ್ನು ಅನುಗ್ರಹಿಸು, ನನ್ನಿಂದ ಆಗುತ್ತಾ ಇಲ್ಲ, ನೀನು ಸಹಾಯ ಮಾಡು ಎಂಬುದಾಗಿ ಕೇಳುವುದಾದರೆ ಪಾಪಗಳಿಂದ ಬಿಡಿಸಿ ಕಾಯುವಂಥ ದೇವರು ಈ ದಿವಸಗಳಲ್ಲಿ ನಿಮ್ಮನ್ನು ಹಿಡಿದಿರುವಂಥ ವಿಷಯಗಳು ನಿಮ್ಮನ್ನು ಬಿಟ್ಟು ಹೋಗುವಂತೆ, ಅವುಗಳನ್ನು ಕಂಡು ನಿಮಗೆ ಅಸಹ್ಯ ಹುಟ್ಟುವಂತೆ ಬದಲಾವಣೆಗಳನ್ನು ಉಂಟು ಮಾಡುತ್ತಾರೆ. ಅದರ ಮೂಲಕವಾಗಿ ನೀವು ದೇವರ ಹತ್ತಿರಕ್ಕೆ ಬರಬಹುದು.
ಆತನು ಕೂಡ ನಿಮ್ಮ ಹತ್ತಿರಕ್ಕೆ ಬರುತ್ತಾನೆ. ಇದುವರೆಗೂ ಕಾಣದೇ ಇರುವಂಥ ಬಿಡುಗಡೆಗಳನ್ನು, ಆಶೀರ್ವಾದಗಳನ್ನು, ಮೇಲುಗಳನ್ನು ನಿಮ್ಮ ಜೀವಿತಗಳು ಅನುಭವಿಸುತ್ತವೆ. ಆದ್ದರಿಂದ ನಾವು ದೇವರ ಸಮೀಪಕ್ಕೆ ಬರುವುದಕ್ಕಿರುವಂಥ ತಡೆಗಳನ್ನು ನೀಗಿಸಿ ಆತನ ಸಮೀಪಕ್ಕೆ ನಾವು ಬರುವಾಗ ದೇವರು ಕೂಡ ನಮ್ಮ ಸಮೀಪಕ್ಕೆ ಬರುತ್ತಾರೆ. ಆತನ ವಿಶೇಷವಾದಂಥ ದಯೆ ಕೃಪೆಗಳನ್ನು ಜೀವಿತದಲ್ಲಿ ಅನುಭವಿಸಬಹುದು ಎಂಬುದನ್ನು ತಿಳಿದು ದೇವರ ಕರಗಳಲ್ಲಿ ಸಮರ್ಪಿಸಿ ವಿಧೇಯತೆಯಿಂದ, ದೃಢತೆಯಿಂದ, ನಂಬಿಗಸ್ತತೆಯಿಂದ ವಿಶ್ವಾಸ ಜೀವಿತಗಳನ್ನು ಮುನ್ನಡೆಸೋಣ. ದೇವರ ಕರಗಳಲ್ಲಿ ಸಮರ್ಪಿಸಿ ಪ್ರಾರ್ಥಿಸೋಣ. ಯೇಸುವೆ ಸ್ತೋತ್ರ ರಾಜ, ಕೊಟ್ಟಂತ ಈ ದಿವಸಕ್ಕೋಸ್ಕರ ಸ್ತೋತ್ರ ಕರ್ತನೆ. ಈ ದಿವಸ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾನೆ. ಪ್ರತಿಯೊಂದು ಜೀವಿತಗಳನ್ನು ನೀನು ಆಳ್ವಿಕೆ ಮಾಡು, ಬಲಪಡಿಸು ಕರ್ತನೆ. ಹೌದಪ್ಪ, ನಾವು ನಿಮ್ಮ ಸಮೀಪಕ್ಕೆ ಬರುವಾಗ ನೀವು ಕೂಡ ನಮ್ಮ ಸಮೀಪಕ್ಕೆ ಬರುತ್ತೀರಾ, ಅದಕ್ಕಾಗಿ ನಿಮಗೆ ಸ್ತೋತ್ರಗಳು ಕರ್ತನೆ. ಈ ದಿವಸಗಳಲ್ಲಪ್ಪ ನಿಮ್ಮ ಸಮೀಪಕ್ಕೆ ಬರುವುದಕ್ಕೆ ತಡೆಯಾಗಿ ಅಪ್ಪ ನಮ್ಮನ್ನು ಹಿಡಿದಿಟ್ಟಿರುವಂಥ ಕಾರ್ಯಗಳಿಂದ ಬಿಡುಗಡೆ ಉಂಟಾಗಲಿ ಎಂಬುದಾಗಿ ಪ್ರಾರ್ಥಿಸ್ತಾ ಇದ್ದಾನೆ. ಯಾರ್ಯಾರಪ್ಪ ಯಾವ್ಯಾವ ವಿಷಯಗಳಲ್ಲಿ ಸಿಲುಕಿದ್ದಾರೋ, ಯಾವ್ಯಾವ ವಿಷಯಗಳಿಂದ ಬಿಡುಗಡೆ ಬೇಕೆಂಬುದಾಗಿ ಅಪೇಕ್ಷಿಸುತ್ತಾ ಇದ್ದಾರೋ ಅದರಲ್ಲಿ ಬಿಡುಗಡೆಯನ್ನುಂಟು ಮಾಡುವಂತೆ ನಿನ್ನ ಬಲವು ತೋರ್ಪಡಲಿ ಅಪ್ಪ. ಅವರನ್ನು ಬಿಡಿಸು ಕರ್ತನೆ. ಕರ್ತನಾತ್ಮನೆಲ್ಲಿದ್ದಾನಲ್ಲಿ ಬಿಡುಗಡೆ ಉಂಟೆಂಬುದಾಗಿ ಅಪ್ಪ ವಾಕ್ಯವು ಹೇಳುವ ಪ್ರಕಾರ ಮಗನು ನಿಮ್ಮನ್ನು ಬಿಡುಗಡೆ ಮಾಡುವುದಾದರೆ ನಿಮಗೆ ನಿಜವಾಗಿ ಬಿಡುಗಡೆ ಆಗುತ್ತದೆ ಎಂಬುದಾಗಿ ಅಪ್ಪ ನೀನು ಹೇಳಿರುವಂತೆ ಯೇಸುವೆ ನೀನು ಪರಿಪೂರ್ಣವಾಗಿ ಬಿಡಿಸಪ್ಪ. ಜೀವಿತಗಳು ಸ್ವತಂತ್ರಗೊಳ್ಳಲಿ, ನಿನ್ನ ಸಮೀಪಕ್ಕೆ ಬರಲಿ, ನಿನ್ನೊಂದಿಗೆ ಅಪ್ಪ ಜೀವಿಸುವಂಥ ಅನುಭವದಲ್ಲಿ ಮುಂದೆ ಸಾಗಲಿ. ಪ್ರತಿಯೊಬ್ಬೊಬ್ಬರ ಕೊರತೆಗಳನ್ನು ನೀಗಿಸು, ಹತ್ತಿರ ಬಂದವರನ್ನು ಸಂತೈಸಿ ಬಲಪಡಿಸು ಕರ್ತನೆ. ವಿಶೇಷ ಆಶೀರ್ವಾದಗಳನ್ನು, ಮೇಲುಗಳನ್ನು ಅನುಭವಿಸುವಂತೆ ಜೀವಿತಗಳಿಗೆ ಸಹಾಯ ಮಾಡು, ಘನಪಡಿಸಬೇಕೆಂದು ಪ್ರಾರ್ಥಿಸ್ತೇನೆ. ನೀನು ಅರ್ಥಗೆ ಮಾಡುವಂಥ ನಿನ್ನ ಪ್ರೀತಿಗೋಸ್ಕರ, ಕೃಪೆಗೋಸ್ಕರ ಅಪ್ಪ ನಿನಗೆ ಸ್ತೋತ್ರಗಳು. ಪ್ರತಿಯೊಂದು ಜೀವಿತಗಳನ್ನು ಅಪ್ಪ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾ ಇದ್ದಾನೆ. ಆಶೀರ್ವದಿಸು, ಮಾನಿಸು, ಘನಪಡಿಸು. ಎಲ್ಲ ನಿನ್ನ ಕರಗಳಲ್ಲಿ ಸಮರ್ಪಿಸಿ ಎಲ್ಲ ಸ್ತುತಿಗಾನ ಮಾತ್ಮನಿನೊಬ್ಬನಿಗೆ ಸಲ್ಲಿಸಿ ಯೇಸುವಿನ ನಾಮದಲ್ಲಿ ಬೇಡ್ತೇನೆ ನಮ್ಮ ತಂದೆಯೇ, ಆಮೇನ್, ಆಮೇನ್.